ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ coleus ಅಂತ ಕರೆಯಲಾಗುವ ಅಥವಾ ಪಾಷಾಣಬೇಧಿ ಅಂತ ಕರೆಯಲಾಗುವ ಒಂದು ಔಷಧೀಯ ಸಸ್ಯದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕೆ ನಿಮ್ಮೊಂದಿಗಿದ್ದೇನೆ. ನಾನು ಡಾಕ್ಟರ್ ಸನ್ಮತಿ ನಾಯಕ್ ATS, ವಿಜ್ಞಾನಿ, ತೋಟಗಾರಿಕೆ, ICAR ಕೃಷಿ ವಿಜ್ಞಾನ ಕೇಂದ್ರ, Kalaburagi, UAS Raichur. Coleus, ಪಾಷಾಣಬೇಧಿ, ಪಾತರ್ಚೂರು, ಮಾಕಂಡಿ ಬೇರು ಅಂತೆಲ್ಲ ಕರೀತಾರೆ ಇದನ್ನ. ಇದು ವೈಜ್ಞಾನಿಕವಾಗಿ coleus ಫೋರ್ಸ್ಕೋಲಿ ಲೇಮಿಯೇಸಿಯೆ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರಲ್ಲಿ ಎಲೆ ಹಾಗೂ ಇದರ ಬೇರುಗಳನ್ನು ನಾವು ಮುಖ್ಯವಾಗಿ ಔಷಧಿಯ ತಯಾರಿಕೆಯಲ್ಲಿ ಉಪಯೋಗಿಸ್ತೀವಿ. ಇದರಲ್ಲಿ ಕಾರ್ವಕ್ರಾಲ್ ಮತ್ತೆ ಥೈಮಾಲ್ ಎಂಬ ಸಸ್ಯ ಸಂಯುಕ್ತಗಳಿದ್ದಾವೆ. ಇದನ್ನ ಉತ್ಕರ್ಷಣ ನಿರೋಧಕ, ಆಂಟಿ ಡಯಾಬಿಟಿಕ್ ಹಾಗೆ ಗಾಯವನ್ನು ಗುಣಪಡಿಸುವ ಔಷಧಿಗಳ ತಯಾರಿಕೆ, ಅದಲ್ಲದೆ ನೋವು ನಿವಾರಕ ಔಷಧಿಯ ತಯಾರಿಕೆಯಲ್ಲಿ ಕೂಡ ಬಳಸೋದನ್ನ ನಾವು ನೋಡಿದ್ದೇವೆ. ಈ ಬೆಳೆ ಬೆಳಿಬೇಕು ಅಂತ ಅಂದ್ರೆ ಇದಕ್ಕೆ ಹೆಚ್ಚು ಫಲವತ್ತಾದ ಮಣ್ಣಿನ ಏನು ಅಗತ್ಯವಿಲ್ಲ, ಸಾಮಾನ್ಯವಾದಂಥ ಮಣ್ಣಲ್ಲೂ ಕೂಡ ಉತ್ತಮವಾಗಿ ಬೆಳಿಬಹುದು. ಅಲ್ಲದೆ ಕೆಂಪು ಮರಳು ಮಿಶ್ರಿತ ಲೋಮ್ ಮಣ್ಣಿನಲ್ಲಿ ಬಹಳ ಚೆನ್ನಾಗಿ ಬೆಳೆಯೋದನ್ನ ನಾವು ನೋಡಿದ್ದೇವೆ. ನಂತರ ಇದಕ್ಕೆ 5.5ರಿಂದ 7ರವರೆಗಿನ ರಸಸಾರದಲ್ಲಿ ಸೂಕ್ತ. ಅಲ್ಲದೆ ಉತ್ತಮವಾದ ಬೆಳವಣಿಗೆ 83ರಿಂದ 95%ನಷ್ಟು ಆರ್ದ್ರ ವಾತಾವರಣ ಇದ್ದು ಮತ್ತೆ 10ರಿಂದ 25 ಡಿಗ್ರಿ ಸೆಲ್ಸಿಯಸ್ ವಾತಾವರಣ ಅನುಕೂಲಕರ. ವಾರ್ಷಿಕವಾಗಿ 100ರಿಂದ 160 ಸೆಂಟಿಮೀಟರ್ ಮಳೆ ಬೀಳುವಂತಹ ಪ್ರದೇಶಗಳಲ್ಲಿ ಇದು ಕೂಡ ಬಹಳ ಚೆನ್ನಾಗಿ ಬೆಳೆ ಬರುತ್ತೆ. ನಂತರ ಜೂನ್ ಸೆಪ್ಟೆಂಬರ್ ನಡುವೆ ಇದನ್ನ ಏನ್ ಮಾಡ್ತೀವಿ, ನೀರಾವರಿ ಬೆಳೆಯಾಗಿ ಬೆಳೀತಾರೆ. ನಂತರ ಈ ಮಾಕಂಡಿ ಬೇರೆಯ ಸಸ್ಯಾಭಿವೃದ್ಧಿಯ ವಿಧಾನ. ಇದನ್ನು ನಾವು ಒಂದು coleus ಬೀಜಗಳ ಮೂಲಕ ಅಥವಾ ಒಂದೊಂದು ಕಟಿಂಗ್ಸ್ಗಳ ಮೂಲಕ ಸಸ್ಯಾಭಿವೃದ್ಧಿಯನ್ನ ಮಾಡಬಹುದು. ಆದ್ರೆ ವಾಣಿಜ್ಯಿಕವಾಗಿ ಇದರಲ್ಲಿ ಬರುವಂತಹ ಟರ್ಮಿನಲ್ ಕಟಿಂಗ್ಸ್ ಅಂದ್ರೆ ಎಲೆಯ ಏನು ಸಸ್ಯದ ಮೇಲಿನ ಭಾಗದಲ್ಲಿ ಬರುವಂತಹ ಕಟಿಂಗ್ಸ್ಗಳನ್ನ ಉಪಯೋಗಿಸ್ಕೊಂಡು ಸಸ್ಯಾಭಿವೃದ್ಧಿನ ಮಾಡ್ತಾರೆ. ಸಸ್ಯಾಭಿವೃದ್ಧಿ ಮಾಡೋಕ್ಕೆ ಸುಮಾರು 10ರಿಂದ 12 ಸೆಂಟಿಮೀಟರ್ ಉದ್ದದ ಮತ್ತೆ 1ರಿಂದ 2 ಜೋಡಿ ಎಲೆಗಳಿರುವಂತಹ ಕಟಿಂಗ್ಸ್ಗಳನ್ನ ನಾವು ಉಪಯೋಗಿಸ್ಕೋಬಹುದು. ಸಾಲುಗಳಲ್ಲಿ 30ರಿಂದ 45 ಸೆಂಟಿಮೀಟರ್ ಅಂತರ ಬೇರೂರುವ ಕಡ್ಡಿಗಳನ್ನ ನಾವು ನಾಟಿ ಮಾಡ್ಬೋದು. ಮತ್ತೆ ಇನ್ನು ಅದಲ್ಲದೆ ನೀರಾವರಿಯ ಸಮಯದಲ್ಲಿ 60 ಬೈ 60 ಸೆಂಟಿಮೀಟರ್ ಅಂತರವನ್ನು ನೀಡಿ ಕೂಡ ನಾವು ನಾಟಿ ಮಾಡ್ಬೋದು. ಅಂದ್ರೆ 60 ಬೈ 60 ಅಂದ್ರೆ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ 60 ಸೆಂಟಿಮೀಟರ್ ಅಂತರ ಹಾಗೂ ಒಂದು ಬೆಡ್ಡಿಂದ ಇನ್ನೊಂದು ಬೆಡ್ಡಿಗೆ 60 ಸೆಂಟಿಮೀಟರ್ ಅಂತರವನ್ನು ನೀಡಿ ನಾವು ನಾಟಿಯನ್ನ ಮಾಡ್ಬೋದು. 1 ಹೆಕ್ಟೇರ್ ಪ್ರದೇಶಕ್ಕೆ ನಾವು ಸಸಿಗಳನ್ನ ತಯಾರಿಸ್ಬೇಕಂದ್ರೆ ಒಂದು ಮಳೆಯಾಶ್ರಿತ ಪ್ರದೇಶ ಇದ್ರೆ ಸುಮಾರು 42,000 ಅಷ್ಟು ಕಟಿಂಗ್ಸ್ ಬೇಕಾಗತ್ತೆ. ಅದೇ ನೀರಾವರಿ ಪ್ರದೇಶ ಇದ್ರೆ ಇನ್ನೂ ಹೆಚ್ಚಿನ ಕಟಿಂಗ್ಸ್ ನಂಬರ್ ಸಂಖ್ಯೆ 83,333 ಕಟಿಂಗ್ಸ್ಗಳು ಬೇಕಾಗುತ್ತೆ. ನಂತರ ಬೆಳೆಗೆ ಪೋಷಣೆ ಮತ್ತೆ ನೀರಾವರಿ. ನಾವು ಮೊದಲನೇದಾಗಿ ಏನಂತಂದ್ರೆ ಈ ಭೂಮಿಯನ್ನ ತಯಾರು ಮಾಡಬೇಕಾದ್ರೆ ಸುಮಾರು 10 ಟನ್ನಷ್ಟು ತಿಪ್ಪೆ ಗೊಬ್ಬರ ಇರತ್ತಲ್ಲ, ಅದನ್ನ ಭೂಮಿ ತಯಾರಿಕೆ ಮಾಡುವ ಕೊನೆಯ ಹಂತದಲ್ಲಿ ಮಣ್ಣೊಂದಿಗೆ ಬೆರೆಸ್ಬೇಕು. ಅದ್ರ ಜೊತೆಗೆ 40 kg ಪ್ರತಿ ಹೆಕ್ಟೇರ್ಗೆ ಸಾರಜನಕ ಮತ್ತೆ 60 ಕೆಜಿ ರಂಜಕ, ಹಾಗೆ 50 ಕೆಜಿಯಷ್ಟು ಪೊಟ್ಯಾಷಿಯಂನ ಭೂಮಿ ಜೊತೆಗೆ ಭೂಮಿಯಲ್ಲಿ ಮಿಕ್ಸ್ ಮಾಡಿ ನಂತರ ಒಂದು ನಾಟಿ ಮಾಡೋದು ಬಹಳ ಮುಖ್ಯ. ಇದರಲ್ಲಿ ಅರ್ಧದಷ್ಟು ಸಾರಜನಕವನ್ನ ನಾವು ನಾಟಿ ಮಾಡಿದ 30 ಮತ್ತೆ 60 ದಿನಗಳ ನಂತರದಲ್ಲಿ ಕೊಡಬೇಕು. ನಂತರ ನಾಟಿ ಮಾಡಿದ ತಕ್ಷಣ ಒಂದು ರೌಂಡ್ ನೀರು ಕೊಡಬೇಕು. ಹಾಗೆ ಮುಂದಿನ ನೀರಾವರಿ ಹೇಗೆ ಅಂತಂದ್ರೆ ಮಳೆ ಮತ್ತೆ ಮಣ್ಣಿನ ಏನು ತೇವಾಂಶವನ್ನ ನೋಡಿ ನೀವು ನೀರಾವರಿ ಕೊಡಬೇಕು. ನಂತರ ಈ ಬೇರುಗಳ ಹೆಚ್ಚಿನ ಬೆಳವಣಿಗೆ ಪಡಿಬೇಕು ಅಂದ್ರೆ ಇದರಲ್ಲಿ ಬರುವಂತಹ ಹೂಗಳಿರ್ತಾವಲ್ಲ, ಅದನ್ನ ನಾವು ತೆಗೆದು ಹಾಕಬೇಕು. ಆವಾಗಷ್ಟೇ ಇದರಲ್ಲಿ ಎಲೆಗಳು ಚೆನ್ನಾಗಿ ಬೆಳೀತವೆ. ನಂತರ ನಾಟಿ ಮಾಡಿದ 4.5ರಿಂದ 5 ತಿಂಗಳ ನಂತರ ಕೊಯ್ಲಿಗೆ ಸಿದ್ಧ ಆಗತ್ತೆ. ಈ ಸಸ್ಯಗಳನ್ನ ಕಿತ್ತು ಹಾಕೋದು ಅಂದ್ರೆ ಕೀಳ್ಬೇಕಾದ್ರೆ ಇದ್ರ ಬೇರು ಸಮೇತ ಕೀಳ್ತಾರೆ. ಇದ್ರ ಬೇರುಗಳು ಹೇಗಿರತ್ತೆ ಅಂತ ಅಂದ್ರೆ ಈ ಕ್ಯಾರೆಟ್ ಗಡ್ಡೆಗಳಿರ್ತಾವಲ್ಲ, ಆ ರೀತಿಯಾಗಿರುವಂತಹ ಬೇರುಗಳಿರ್ತವೆ. ಈ ಬೇರುಗಳನ್ನೇ ಹೆಚ್ಚಾಗಿ ಔಷಧಿಯ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಪ್ರತಿ ಹೆಕ್ಟರ್ಗೆ ನಮಗೆ ಸುಮಾರು 1500ರಿಂದ 2000ದಷ್ಟು ಕೆಜಿಯಷ್ಟು ಒಣ ಗಡ್ಡೆಗಳನ್ನ ನಾವು ಪಡಿಬಹುದು. ಇದಿಷ್ಟು ಔಷಧೀಯ ಸಸ್ಯವಾದಂತಹ coleus ಅಥವಾ ಪಾಷಾಣಬೇಧಿ ಇದರ ಕುರಿತು ಮಾಹಿತಿ ಮತ್ತು ಇದರ ಉತ್ಪಾದನೆಯ ತಂತ್ರಜ್ಞಾನದ ಕುರಿತು ಮಾಹಿತಿ. ಧನ್ಯವಾದಗಳು.